ಹರೇ ಕೃಷ್ಣ. ಎಲ್ಲರಿಗೂ ಮತ್ತೊಮ್ಮೆ ನನ್ನ ಚಾನಲ್ಗೆ ಸ್ವಾಗತ. ತಮ್ಮೆಲ್ಲರಿಗೂ ಸಹ ಮಕರ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ತಿಳಿಸ್ತೇನೆ. ಇವತ್ತು ಬಂಧುಗಳೇ, ಇವತ್ತೊಂದು ದಿವಸ ಪರ್ವ ಪುಣ್ಯಕಾಲ ಬಂದಿದೆ. ಉತ್ತರಾಯಣ ಬರ್ತಾ ಇದೆ. ಮಧ್ಯಾಹ್ನ 2:43ರಿಂದ ಸಂಜೆ ಸೂರ್ಯಾಸ್ತದವರೆಗೆ ಪರ್ವಕಾಲ ಇರುತ್ತೆ. ಸೂರ್ಯ ಏನು ಮಕರ ರಾಶಿಗೆ ಪ್ರವೇಶವನ್ನು ಮಾಡ್ತಾ ಇದ್ದಾನೆ, ಅದು ಪರ್ವ ಪುಣ್ಯ ಕಾಲ. ಯಾವಾಗಿಂದ ಅಂದರೆ ಮಧ್ಯಾಹ್ನ 2:43ರಿಂದ ಸಂಜೆ 6:30ವರೆಗೂ ಇರುತ್ತೆ, ಸೂರ್ಯಾಸ್ತದವರೆಗೂ ಇರುತ್ತೆ. ಆ ಸಂದರ್ಭದಲ್ಲಿ ನಾವು ಸ್ನಾನವನ್ನು ಮಾಡಬೇಕು. ಇದು ವಿಶೇಷವಾಗಿ ಹೇಳಿದ್ದಾರೆ. ನದಿಗಳಲ್ಲಾಗಿರಲಿ, ಬಾವಿಗಳಲ್ಲಾಗಿರಲಿ, ಅಥವಾ ಕೆರೆಯಲ್ಲಾಗಿರಲಿ, ಸಮುದ್ರದಲ್ಲಾಗಿರಲಿ, ಯಾರು ಎಲ್ಲೇ ಇರ್ತಾರೆ, ನಾವು ನಮ್ಮ ಮನೆಗಳಲ್ಲಿಯೂ ಸಹ ನಾವು ಮಾಡ್ಬೋದು. ನಲ್ಲಿಯಲ್ಲಿ ನೀರು ಬರುತ್ತಲ್ಲ, ಆದರೆ ಆ ನೀರಿನಿಂದಲೂ ಸಹ ನಾವು ಸ್ನಾನವನ್ನು ಮಾಡ್ಬೋದು. ಇವತ್ತು ಎಳ್ಳಿನ ದೀಪವನ್ನು ಹಚ್ಚಬೇಕು ಇವತ್ತು, ಹೌದಾ? ಎಳ್ಳು ಬೆಲ್ಲ ಎರಡನ್ನು ಕುಟ್ಟಿ ಅಥವಾ ನೀವು ಮಿಕ್ಸಿಗೆ ಹಾಕಿ ಆ ದೀಪವನ್ನು ದೇವ್ರ ಮುಂದಾಗಲಿ ದೇವಸ್ಥಾನಗಳಲ್ಲಿ ಹಚ್ಚಬೇಕಾಗಿರ್ತಕ್ಕಂಥದ್ದು. ಇನ್ನೊಂದು ಈ ಸಂದರ್ಭದಲ್ಲಿ ನಾನು ಇವತ್ತು ಒಂದು ಕೃಷ್ಣನ ಕಥೆಯನ್ನು ಹೇಳೋದಕ್ಕೆ ಬಂದಿದ್ದೇನೆ. ಇವತ್ತು ಉತ್ತರಾಯಣ ಪರ್ವಕಾಲ, ಸಂಕ್ರಾಂತಿ ದಿನ, ಹೌದಾ? ಆದ್ದರಿಂದ ನಾವು ಭಗವಂತನ ವಿಶೇಷ ಧ್ಯಾನವನ್ನು, ಭಗವಂತ ಭಕ್ತರ ಮೇಲಿರ್ತಕ್ಕಂತಹ ಪ್ರೀತಿ ಭಗವಂತನಿಗೆ ಎಷ್ಟು ಇದೆ, ಭಗವಂತ ಭಕ್ತರನ್ನು ಎಷ್ಟು ಪ್ರೀತಿ ಮಾಡ್ತಾನೆ, ಅವರನ್ನು ಬಿಟ್ಟು ಒಂದು ಕ್ಷಣವೂ ಇರೋದಿಲ್ಲ ಅಂತಕ್ಕಂಥದ್ದನ್ನು ಒಂದು ಚಿಕ್ಕ ಕಥೆಯ ಮೂಲಕ ಹೇಳ್ತೇನೆ ನಾನು ನಿಮಗೆ. ಅದೇ ರೀತಿಯಾಗಿ ನೋಡಿ, ಭಕ್ತರಿಗೆ ಭಗವಂತನ ಮೇಲಿನ ನಂಬಿಕೆ ಮತ್ತು ಪ್ರೀತಿ, ಹೌದಾ? ನಂಬಿಕೆ ಮತ್ತು ಭಕ್ತಿ, ಭಗವಂತನಿಗೆ ಭಕ್ತರ ಮೇಲಿರ್ತಕ್ಕಂಥ ಪ್ರೀತಿ, ಇವೆರಡೂ ಬಹಳ ಅನನ್ಯವಾಗಿರ್ತಕ್ಕಂಥದ್ದು, ಹೌದಾ? ನೋಡಿ, ಒಂದು ಚಿಕ್ಕ ಕಥೆಯನ್ನು ಹೇಳ್ತೇನೆ. ಒಂದು ಸಲ ಕೃಷ್ಣನಿಗೆ ತುಂಬ ಆರೋಗ್ಯ ಸರಿ ಇರೋದಿಲ್ಲ, ಹೌದಾ? ಸ್ವಲ್ಪ ತಾಪ ಬಂದುಬಿಡುತ್ತೆ, ಜ್ವರ ಬಂದಂಗೆ ಆಗಿರುತ್ತೆ, ಹೌದು? ಅದು ಅವನಿಗೆ ಯಾವುದೂ ಇಲ್ಲ, ಕೃಷ್ಣನ ಪರಮಾತ್ಮ ಆತ, ಹೌದಾ? ಆತನಿಗೆ ಯಾವುದೋ ಒಂದು ಬಾಧೆ, ನೀರಡಿಕೆ, ಹಸಿವು, ಹೌದಾ, ಜ್ವರ ನಮ್ಮಂಗೆ ಯಾವುದೂ ಇಲ್ಲ. ಆದರೂ ಸಹ ಜಗತ್ತಿಗೆ ತೋರಿಸ್ಬೇಕಲ್ಲ, ಹೌದಾ? ಜಗತ್ತಿಗೆ ಒಂದು ನಾಟಕೀಯವಾಗಿ ತೋರಿಸ್ಬೇಕು ಭಗವಂತ ಈ ರೀತಿಯ ಭಕ್ತರ ಮೇಲೆ ಎಷ್ಟು ಪ್ರೀತಿ ಇಟ್ಕೊಂಡಿದ್ದಾನೆ ಮತ್ತು ಭಕ್ತರು ಭಗವಂತನ ಮೇಲೆ ಎಷ್ಟು ಭಕ್ತಿ ಇಟ್ಕೊಂಡಿದ್ದಾರೆ ಅಂತ ತೋರಿಸ್ಬೇಕಲ್ವ? ಅದಕ್ಕಾಗಿ ಇದನ್ನು ನಟನೆ ಮಾಡ್ತಾನೆ ಭಗವಂತ. ಒಂದೊಮ್ಮೆ ಜ್ವರ ಬಂದುಬಿಟ್ಟಿರುತ್ತೆ, ತುಂಬ ತಾಪ ಆಗಿರುತ್ತೆ, ತುಂಬ ಹುಷಾರಿರೋದಿಲ್ಲ ಕೃಷ್ಣನಿಗೆ. ಆಗ ವೈದ್ಯರು ಬರ್ತಾರೆ, ಹೌದಾ? ರಾಜ ವೈದ್ಯರು ಬಂದು ತಪಾಸಣೆ ನಡೆಸಿದಾಗ ಅವ್ರಿಗೆ ಹೇಳ್ತಾರೆ, ಏನು ಅಂದರೆ, ಕೃಷ್ಣನನ್ನು ಯಾರು ಅತಿಯಾಗಿ ಪ್ರೀತಿಸ್ತಾರೋ, ಆತನ ಮೇಲೆ ಅತಿಯಾದ ಪ್ರೇಮ ಇರುತ್ತೋ, ಅವರ ಪಾದ, ಅವರ ಕಾಲಿನ ಧೂಳನ್ನು, ಪಾದದ ಧೂಳನ್ನು ತಂದು ಕೃಷ್ಣನ ಹಣೆಯ ಮೇಲೆ ಹಚ್ಚಿದರೆ ಈ ಆತನಿಗೆ ಏನು ಕೃಷ್ಣನಿಗೆ ಜ್ವರ ಬಂದಿರತಕ್ಕಂಥದ್ದು ಕಡಿಮೆ ಆಗುತ್ತೆ ಅಂತ ವೈದ್ಯರು ಹೇಳ್ತಾರೆ. ಆಗ ಎಲ್ಲರೂ ಸಹ ಕೃಷ್ಣನ ಹೆಂಡತಿಯರು ಅಷ್ಟಮಹಿಷಿಯರಿದ್ದಾರಲ್ಲ, ಎಲ್ಲರನ್ನೂ ಕೇಳ್ತಾರೆ, ಅಮ್ಮ ನಿಮ್ಮ ಪಾದದ ಧೂಳನ್ನು ಕೊಡಿ, ಕೃಷ್ಣನಿಗೆ ಹಚ್ಚಬೇಕು, ಯಾಕಂದರೆ ನೀವು ಕೃಷ್ಣನ ಮಡದಿಯರು, ನಿಮಗೆ ಕೃಷ್ಣನ ಮೇಲೆ ಪ್ರೀತಿ ಇದೆ, ಅದು ಆದ್ದರಿಂದ ನಿಮ್ಮ ಕಾಲಿನ ಧೂಳನ್ನು ಕೊಡಿ, ಕೃಷ್ಣನಿಗೆ ಹಣೆಗೆ ಹಚ್ಚಬೇಕು, ಅವನಿಗೆ ಜ್ವರ ಕಡಿಮೆ ಆಗುತ್ತೆ ಅಂತ ಹೇಳ್ತಾರೆ.
ಯಾರೂ ಸಹ 8 ಜನರು ಸಹ ಕೊಡೋದಿಲ್ಲ. ಕೊಡೋದಿಲ್ಲ ಅಂತ ಅರ್ಥ ಅಂದ್ರಿಗಿನ ಅದು ಕೃಷ್ಣನ ಮೇಲೆ ಪ್ರೀತಿ ಇಲ್ಲ ಅಂತಕ್ಕಂಥದ್ದಲ್ಲ, ಇದರ ಅರ್ಥ ಆ ರೀತಿ ತಿಳಿಬಾರ್ದು. ಆದರೆ ಭಕ್ತರ ಅವರೆಲ್ಲರೂ ಸಹ ಲಕ್ಷ್ಮೀದೇವಿಯರ ಅವತಾರನೇ, ಹೌದಾ? ಸಾಕ್ಷಾತ್ ಲಕ್ಷ್ಮೀದೇವಿಯೇ 8 ಜನರಾಗಿಯೂ ಸಹ ಬಂದಿರ್ತಾಳೆ ಅವತಾರ, ಒಂದೊಂದು ಅವತಾರದಲ್ಲಿ ಬಂದು ಕೃಷ್ಣನನ್ನೇ ಮದುವೆ ಆಗಿರ್ತಾರೆ, ಹೌದಾ? ಈ ರೀತಿಯಾಗಿ ಭಕ್ತರನ್ನ ಜಗತ್ತಿಗೆ ಭಕ್ತರು ಶ್ರೇಷ್ಠ ಅಂತಕ್ಕಂಥದ್ದು ತೋರಿಸ್ಬೇಕಲ್ಲ ಇಡೀ ಜಗತ್ತಿಗೆ. ಆದ್ದರಿಂದ ಅವರ್ಯಾರೂ ಕೊಡೋದಿಲ್ಲ. ಅವ್ರು ಏನು ಹೇಳ್ತಾರೆ ಅಂದರೆ, ಇಲ್ಲ ನಾವು ಕೃಷ್ಣನ ಮಡದಿಯರು, ಹೌದಾ? ಕೃಷ್ಣ ನಮ್ಮ ಪತಿ, ನಮ್ಮ ಕಾಲಿನ ಧೂಳನ್ನು ಪತಿಯ ಹಣೆಗೆ ಅಂಟಿಸುವುದು ಮಹಾಪಾಪ, ಹೌದಾ? ನಮ್ಮ ಕಾಲಿನ ಧೂಳನ್ನು, ಗಂಡನ ಕಾಲನ್ನು ದಿನ ನಮಸ್ಕಾರ ಮಾಡೋರು ನಾವು. ಹಾಗಾಗಿ ನಾವು ನಮ್ಮ ಕಾಲಿನ ಧೂಳನ್ನು ಕೃಷ್ಣನ ಹಣೆಯ ಮೇಲೆ, ನಮ್ಮ ಪತಿಯ ಹಣೆಯ ಮೇಲೆ ಹಚ್ಚುವುದು ಅದು ಮಹಾಪಾಪ, ನರಕಕ್ಕೆ ಹೋಗ್ತೇವೆ ನಾವು, ನಾವು ಅದನ್ನು ಕೊಡೋದಿಲ್ಲ ಅಂತ ಹೇಳ್ತಾರೆ, ಹೌದಾ? ಭಕ್ತರನ್ನು ಅಲ್ಲಿ ಶ್ರೇಷ್ಠರನ್ನಾಗಿ ಮಾಡಬೇಕು, ಅದಕ್ಕೋಸ್ಕರ ಈ ನಾಟಕ ನಡೆಯುತ್ತೆ. ಆಗ ಎಲ್ಲರೂ ಸಹ ವೈದ್ಯರೆಲ್ಲರೂ ಸಹ ತುಂಬ ಬೇಜಾರಾಗುತ್ತೆ ವೈದ್ಯರು. ಆಗ ವೈದ್ಯರೆಲ್ಲರೂ ಸೇರಿ ಗೋಪಿಕೆಯರ ಹತ್ರ ಹೋಗ್ತಾರೆ, ಹೌದಾ? ಗೋಪಿಕೆಯರ ಹತ್ರ ಹೋಗ್ತಾರೆ. ಎಲ್ಲ ಗೋಪಿಕೆಯರು ಕೃಷ್ಣನಿಗೆ ಹಿಂಗೆ ಜ್ವರ ಬಂದಿದೆ ಅಂದರೆ ಸುಮ್ಮನೆ ಭಾಳ ಬೇಜಾರದಿಂದ ಕೂತ್ಕೊಂಡಿರ್ತಾರೆ ಅವರು. ವೈದ್ಯರು ಹೇಳ್ತಾರೆ, ಅಮ್ಮ ಕೃಷ್ಣನನ್ನು ಯಾರು ಅತಿಯಾಗಿ ಪ್ರೀತಿಸ್ತಾರೋ ಅವರ ಕಾಲಿನ ಧೂಳನ್ನು ತೆಗೆದುಕೊಂಡು ಬಂದು ಕೃಷ್ಣನ ಹಣೆಗೆ ಹಚ್ಚಿದರೆ ಕೃಷ್ಣನ ಜ್ವರ ಕಡಿಮೆ ಆಗುತ್ತೆ ಅಂತಕ್ಕಂಥ ಮಾತನ್ನು ಹೇಳ್ತಾರೆ. ಆಗ ಎಲ್ಲರೂ ಸಹ ಒಂದು ಕ್ಷಣವೂ ಯೋಚನೆ ಮಾಡದೆ ಆಯಿತು ನಾವು ಕೊಡ್ತೇವೆ ಅಂತಕ್ಕಂಥದ್ದನ್ನು ಹೇಳಿ ಎಲ್ಲರೂ ತಮ್ಮ ಪಾದದ ಧೂಳನ್ನು ತೆಗೆದು ಕೊಡೋದಕ್ಕೆ ಪ್ರಾರಂಭಿಸ್ತಾರೆ. ಆವಾಗ ವೈದ್ಯರು ಕೇಳ್ತಾರೆ ಅಲ್ಲಿರ್ತಕ್ಕಂಥವ್ರು ಎಲ್ಲರನ್ನೂ ಸಹ, ನೀವು ನಿಮ್ಮ ಪಾದದ ಧೂಳನ್ನು ಕೃಷ್ಣನ ಹಣೆಯ ಮೇಲೆ ಹಚ್ಚಬೇಕು ಅಂತೇಳಿ ಕೊಡ್ತಾ ಇದ್ದೀರಲ್ಲ, ಇದು ನಿಮಗೆ ಪಾಪ ಅಲ್ಲವೇ, ನರಕ ಬರೋದಿಲ್ವೇ, ನಿಮಗೆ ನರಕಕ್ಕೆ ಹೋಗೋದಿಲ್ವೇ ಅಂತ ಕೇಳಿದಾಗ ಆ ಗೋಪಿಕೆಯರು ಅದ್ಭುತವಾಗಿರ್ತಕ್ಕಂಥ ಉತ್ತರವನ್ನು ಹೇಳ್ತಾರೆ. ನೋಡಿ, ನಮಗೆ ಪಾಪ ಬಂದರೂ ಚಿಂತೆ ಇಲ್ಲ, ನಾವು ನರಕಕ್ಕೆ ಹೋದರೂ ಚಿಂತೆ ಇಲ್ಲ, ಆದರೆ ಕೃಷ್ಣನ ಜ್ವರ ಏನಿದೆ ಅದು ಕಡಿಮೆ ಆದರೆ ಸಾಕು. ಅಷ್ಟು ಪ್ರೀತಿಯನ್ನು ಹೊಂದಿರ್ತಾರೆ ಅವರು ಕೃಷ್ಣನ ಮೇಲೆ. ಕೃಷ್ಣನಿಗೆ ಜ್ವರ ಬಂದಿದೆ, ಕೃಷ್ಣನಿಗೆ ಆರೋಗ್ಯ ಸರಿ ಇಲ್ಲ ಅಂದ್ರಿಗಿನ ಸಾಕು, ಅಷ್ಟು ತುಂಬ ಚಡಪಡಿಸ್ತಾ ಇರ್ತಾರೆ. ನಮಗೆ ಪಾಪ ಬಂದರೂ ಚಿಂತೆ ಇಲ್ಲ, ನಮ್ಮ ಪಾದದ ಧೂಳು ಬೇಕು ಅಂದಿರಲ್ಲ ಕಡಿಮೆ ಆಗುತ್ತಾ, ಕೃಷ್ಣನಿಗೆ ಕಡಿಮೆ ಆಗುತ್ತಾ, ಅಷ್ಟೇ ಸಾಕು ನಮಗೆ. ಆತ ನಮ್ಮ ಪ್ರಾಣ, ಕೃಷ್ಣನನ್ನ ಪ್ರಾಣ ಅಂತ ಎಲ್ಲ ಗೋಪಿಕೆಯರು ಸಹ ತಮ್ಮ ಪಾದದ ಧೂಳನ್ನು ಏನು ಒಂದು ಶೇಖರಣೆ ಮಾಡಿ ಒಂದು ಡಬ್ಬಿಯಲ್ಲಿ ಹಾಕಿ ಕೊಡ್ತಾರೆ. ಅದರಿಂದ ಕೃಷ್ಣನಿಗೆ ಹಚ್ಚುತ್ತಾರೆ. ಆಗ ಕೃಷ್ಣನ ಜ್ವರ ಕಡಿಮೆ ಆಗುತ್ತೆ. ಇದರ ಭಾವಾರ್ಥ, ಒಟ್ಟಾರೆಯಾಗಿ ಇದರ ಒಳ ಅರ್ಥ ಏನು ಅಂದರೆ, ಭಗವಂತ ಜಗತ್ತಿಗೆ ತೋರಿಸ್ತಾನೆ ನಾನು ಯಾರಿಗೆ ಒಲಿತೀನಿ ನೋಡಿ. ಅದಕ್ಕಾಗಿಯೇ ಕೃಷ್ಣ ಗೋಪಿಕೆಯರ ಸಂಗಡ ಇದ್ದಿದ್ದು, ಗೋಪಿಕೆಯರನ್ನ ಏನು ಆಶೀರ್ವಾದ ಮಾಡಿದ್ದು, ಅನುಗ್ರಹ ಮಾಡಿದ್ದು ಗೋಪಿಕೆಯರಿಗೆ. ಯಾಕೆಂದರೆ ಕೃಷ್ಣನ ಮೇಲಿರ್ತಕ್ಕಂಥ ಅವರ ನಂಬಿಕೆ, ಭಕ್ತಿ ಮತ್ತು ಪ್ರೀತಿ ಅನನ್ಯವಾದದ್ದು, ಅಪಾರವಾದದ್ದು.
ನೋಡಿದ್ರಲ್ವ ಬಂಧುಗಳೇ, ಭಗವಂತನ ಏನು ಒಂದು ಭಗವಂತನ ಮೇಲಿರ್ತಕ್ಕಂಥ ನಂಬಿಕೆ ಭಕ್ತರಿಗೆ ಎಷ್ಟು ಗಟ್ಟಿಯಾಗಿರ್ತದೆ ಅಂತಕ್ಕಂಥದ್ದು. ಆದ್ದರಿಂದ ನಾವೆಲ್ಲರೂ ಸಹ ಇವತ್ತು ಏನು ಮಕರ ಸಂಕ್ರಾಂತಿ ಇದೆ, ಇವತ್ತು ಎಲ್ಲರೂ ಸಹ ಪೂಜೆ ಪುನಸ್ಕಾರಾದಿಗಳನ್ನು ಮಾಡಿ ಭಗವಂತನ ಅನುಗ್ರಹಕ್ಕೆ, ಕೃಷ್ಣನ ಅನುಗ್ರಹಕ್ಕೆ ಪಾತ್ರರಾಗೋಣ. ಎಲ್ಲರೂ ಸಹ ಪರ್ವ ಪುಣ್ಯಕಾಲದಲ್ಲಿ ಸ್ನಾನವನ್ನು ಮಾಡಿ ಭಗವಂತನ ಅನುಗ್ರಹಕ್ಕೆ, ಕೃಷ್ಣನ ಅನುಗ್ರಹಕ್ಕೆ ಪಾತ್ರರಾಗಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.